ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಸದ್ದು ಈಗ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಂತಾಗಿದೆ. ಒಂದು ಕಡೆ ಸಿಎಂ siddaramaiah ಅವರು ನಾನೇ ಐದು ವರ್ಷ ಪೂರ್ಣಗೊಳಿಸುತ್ತೇನೆ ಅಂತ ಅಧಿವೇಶನದಲ್ಲಿ ಗುಟುರು ಹಾಕ್ತಿದ್ರೆ, ಅತ್ತ dcm dk shivakumar ಅವರು ನನ್ನ ಮತ್ತು siddaramaiah ನಡುವೆ ಒಪ್ಪಂದ ಆಗಿದೆ ಅನ್ನೋ ಹೊಸ ಬಾಂಬ್ ಸಿಡಿಸಿದ್ದಾರೆ. ಹೈಕಮಾಂಡ್ ಸೂಚನೆಯಂತೆ ನಾವಿಬ್ಬರೂ ಮಾತುಕತೆ ನಡೆಸಿದ್ದೇವೆ ಅಂತ ಹೇಳುವ ಮೂಲಕ ಡಿಕೆಶಿ ಪರೋಕ್ಷವಾಗಿ ಅಧಿಕಾರ ಹಂಚಿಕೆಯ ಸುಳಿವು ನೀಡಿದ್ದಾರೆ. ಇತ್ತ ಅಧಿವೇಶನದಲ್ಲಿ ಬಿಜೆಪಿ ನಾಯಕರ ಸವಾಲುಗಳಿಗೆ ಉತ್ತರಿಸಿದ ಸಿದ್ದು, ತಮ್ಮ ಕುರ್ಚಿ ಭದ್ರವಾಗಿದೆ ಅನ್ನೋದನ್ನ ಮತ್ತೊಮ್ಮೆ ಸಾರಿದ್ದಾರೆ. ಈ ಇಬ್ಬರು ನಾಯಕರ ನಡುವಿನ ಜಿದ್ದಾಜಿದ್ದಿನ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಅಂಕೋಲಾದ ಆನ್ಲೆಯಲ್ಲಿ ಮಾತನಾಡಿದ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನ ಮೂಡಿಸಿದ್ದಾರೆ. siddaramaiah ಅವರು ಐದು ವರ್ಷ ಪೂರ್ಣಗೊಳಿಸಲ್ಲ ಅಂತ ನಾನು ಯಾವತ್ತೂ ಹೇಳಿಲ್ಲ. ಆದರೆ ನಮ್ಮಿಬ್ಬರ ನಡುವೆ ಒಂದು ಒಪ್ಪಂದ ಆಗಿದೆ, ಅದರಂತೆ ನಾವಿಬ್ಬರೂ ಹೈಕಮಾಂಡನ್ನ ಒಪ್ಪಿಸಿದ್ದೇವೆ ಅಂತ ಹೇಳುವ ಮೂಲಕ ಎರಡೂವರೆ ವರ್ಷದ ನಂತರ ಬದಲಾವಣೆ ಆಗುತ್ತಾ ಅನ್ನೋ ಪ್ರಶ್ನೆಯನ್ನ ಮತ್ತೆ ಕೆರಳಿಸಿದ್ದಾರೆ. ಹೈಕಮಾಂಡ್ ಸೂಚನೆಯಂತೆ ನಾವಿಬ್ಬರೂ ಮಾತುಕತೆ ನಡೆಸಿ ಒಟ್ಟಾಗಿ ಸಾಗುತ್ತಿದ್ದೇವೆ ಅಂತ ಡಿಕೆಶಿ ಹೇಳಿದ್ದಾರೆ. ಇತ್ತ ಬೆಳಗಾವಿ ಅಧಿವೇಶನದಲ್ಲಿ ಮುಖ್ಯಮಂತ್ರಿ siddaramaiah ಅವರು ವಿರೋಧ ಪಕ್ಷದ ನಾಯಕರ ಮೇಲೆ ಸವಾರಿ ಮಾಡಿದರು. ನಾನು ಐದು ವರ್ಷ ಪೂರ್ಣಗೊಳಿಸ್ತೇನೆ, ಹೈಕಮಾಂಡ್ ನನ್ನ ಪರವಾಗಿದೆ ಅಂತ ಗಟ್ಟಿ ಧ್ವನಿಯಲ್ಲಿ ಹೇಳಿದರು. ಈ ವೇಳೆ ಬಿಜೆಪಿ ನಾಯಕ ಆರ್ ಅಶೋಕ್ ಅವರು ಅಧಿಕಾರ ಸ್ವೀಕರಿಸುವಾಗ ಎರಡೂವರೆ ವರ್ಷ ಅಂತ ಬರೆದುಕೊಟ್ಟಿದ್ರಿ, ಒಮ್ಮೆ ಚೆಕ್ ಮಾಡಿ ಅಂತ ಕಾಲೆಳೆದರು. ಇದಕ್ಕೆ ತಿರುಗೇಟು ನೀಡಿದ ಸಿಎಂ, ನನ್ನದು ಹೈಕಮಾಂಡ್ ಪಾರ್ಟಿ, ನಾವು ಸರಿಯಾಗಿದ್ದೇವೆ, ಯಾವ ಬರವಣಿಗೆಯೂ ತಪ್ಪಾಗಿಲ್ಲ ಅಂತ ಗುಡುಗಿದ್ರು. ಸದನದಲ್ಲಿ ಸುನೀಲ್ ಕುಮಾರ್ ಅವರು ಸಿಎಂ ನಿಲುವನ್ನ ಪ್ರಶ್ನಿಸಿ, ಮೊದಲು ನಾವೇ ಸಿಎಂ ಅಂದ್ರಿ, ಆಮೇಲೆ ಶಾಸಕರು ಅಂದ್ರಿ, ಇವಾಗ ಹೈಕಮಾಂಡ್ ಅಂತಿದ್ದೀರಿ, ಯಾಕೆ ಈ ಬದಲಾವಣೆ ಅಂತ ಚುಚ್ಚಿದರು. ಅದಕ್ಕೆ ಉತ್ತರಿಸಿದ siddaramaiah, ಜನರು ಆಶೀರ್ವಾದ ಮಾಡಬೇಕು, ಶಾಸಕರು ಆಯ್ಕೆ ಮಾಡಬೇಕು ಮತ್ತು ಹೈಕಮಾಂಡ್ ತೀರ್ಮಾನಿಸಬೇಕು. ಈಗಲೂ ನಾನೇ ಸಿಎಂ, ಮುಂದೆಯೂ ನಾನೇ ಇರ್ತೇನೆ ಅಂತ ಸ್ಪಷ್ಟಪಡಿಸಿದರು. ಎರಡೂವರೆ ವರ್ಷದ ಅಧಿಕಾರ ಹಂಚಿಕೆ ಬಗ್ಗೆ ಯಾವುದೇ ತೀರ್ಮಾನ ಆಗಿಲ್ಲ ಅಂತ ಸಿಎಂ ಹೇಳಿದರು. ಇದೇ ವೇಳೆ ಸಿಎಂ siddaramaiah ಅವರು ಬಿಜೆಪಿಯವರಿಗೆ ಭವಿಷ್ಯದ ಬಗ್ಗೆ ಎಚ್ಚರಿಕೆ ನೀಡಿದರು. ನಿಮ್ಮ ಅಪ್ಪನಾಣೆಗೂ ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲ್ಲ ಅಂತ ಸವಾಲು ಹಾಕಿದರು. ಆಗ ಬಿಜೆಪಿ ಶಾಸಕ ಮುನಿರತ್ನ ಅವರು ತಮಾಷೆಯಾಗಿ, ಸರ್, ಈ ಜಾಗದಲ್ಲಿ ನಿಮ್ಮನ್ನ ಕೆರಳಿಸಿದ್ರೆ ನೀವು ತೋಳು ತಟ್ಟಿ ನಾನೇ ಅಂತ ಹೇಳ್ತಿದ್ರಿ, ಈಗಲೂ ಒಮ್ಮೆ ತೋಳು ತಟ್ಟಿ ಐದು ವರ್ಷ ನಾನೇ ಸಿಎಂ ಅಂತ ಹೇಳಿ ನೋಡೋಣ ಅಂತ ಸವಾಲು ಹಾಕಿದ್ರು. ಒಟ್ಟಿನಲ್ಲಿ ಸಿಎಂ siddaramaiah ಮತ್ತು ಡಿಕೆಶಿ ನಡುವಿನ ಈ ಹೇಳಿಕೆಗಳ ಸಮರ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದನ್ನ ತೋರಿಸ್ತಿದೆ.